ಏರಿಕೆ ಗತಿಯಲ್ಲಿ ಸಾಗುತ್ತಿರುವ ದೈನಂದಿನ ಮನೆ ಬಳಕೆಯ ವಸ್ತುಗಳಲ್ಲಿ ಒಂದಾಗಿರುವ ಎಲ್ಪಿಜಿ ಗ್ರಾಹಕರಿಗೆ ಇದೀಗ ಗುಡ್ ನ್ಯೂಸ್ ಸಿಕ್ಕಿದ್ದು, ಇನ್ಮುಂದೆ ಸಿಲಿಂಡರ್ ನಿಮಗೆ ವಿತರಣೆ ಮಾಡುವುದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಹೌದು ವೀಕ್ಷಕರೇ, ಆಹಾರ ನಾಗರಿಕ ಸರಬರಾಜು ಮತ್ತು ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕಿ ಸಕೀನಾ ಅವರು ಇಂದು ಅಧಿಕೃತವಾಗಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದು, ರಾಜ್ಯಾದ್ಯಂತ ಜಿಲ್ಲೆಯಲ್ಲಿನ ಎಲ್ಲ ಅನಿಲ ವಿತರಕರು ಗೃಹ ಬಳಕೆಯ ಭರ್ತಿ ಮಾಡಿರುವ ಡೊಮೆಸ್ಟಿಕ್ ಗ್ಯಾಸ್ ಸಿಲಿಂಡರ್ಗಳನ್ನು ಗ್ರಾಹಕರಿಗೆ ಸಾಗಾಣಿಕೆ ಮಾಡುವಾಗ 5 ಕಿಲೋಮೀಟರ್ ಒಳಗಾಗಿ ಇದ್ದರೆ ಉಚಿತವಾಗಿ ಸರಬರಾಜು ಮಾಡುವಂತೆ ಎಲ್ಲ ಗ್ಯಾಸ್ ಸಿಲಿಂಡರ್ ಏಜೆನ್ಸಿದಾರರಿಗೆ ಸೂಚಿಸಿದ್ದಾರೆ. 5 ಕಿಲೋಮೀಟರ್ ನಂತರದ ಪ್ರತಿ ಕಿಲೋಮೀಟರ್ ರೌಂಡ್ ಟ್ರಿಪ್ಗೆ ಪ್ರತಿ ಸಿಲಿಂಡರ್ಗೆ ₹1.60 ಮಾತ್ರ ತೆಗೆದುಕೊಳ್ಳಬೇಕು ಎಂದು ಇದೀಗ ಅಧಿಕೃತವಾಗಿ ಖಡಕ್ ಎಚ್ಚರಿಕೆಯನ್ನು ಎಲ್ಲ LPG ಗ್ಯಾಸ್ ಸಿಲಿಂಡರ್ ಏಜೆನ್ಸಿದಾರರಿಗೆ ಸೂಚಿಸಿದ್ದಾರೆ. ಒಂದು ವೇಳೆ ಈ ನಿಯಮ ತಪ್ಪಿದ್ದಲ್ಲಿ ದ್ರವೀಕೃತ ಪೆಟ್ರೋಲಿಯಂ ಅನಿಲ ಅಂದರೆ ಪೂರೈಕೆ ಮತ್ತು ನಿಯಂತ್ರಣದವರ ಮೇಲೆ ಆದೇಶ 2000ದ ರೀತಿಯ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಇಂದು ಅಧಿಕೃತವಾಗಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಮುಂದೆ ನಿಮಗೆ 5 ಕಿಲೋಮೀಟರ್ ಒಳಗಾಗಿ ಏನಾದರೂ ಗ್ಯಾಸ್ ಏಜೆನ್ಸಿ ಇದ್ದು ನಿಮಗೆ ಉಚಿತವಾಗಿ LPG ಸಿಲಿಂಡರ್ಗಳನ್ನು ವಿತರಣೆ ಮಾಡಬೇಕು. ಯಾವುದೇ ರೀತಿಯ ಗ್ಯಾಸ್ ಏಜೆನ್ಸಿದಾರರು ಡೆಲಿವರಿ ಚಾರ್ಜಸ್ ಸೇರಿದಂತೆ ಇತರೆ ಚಾರ್ಜಸ್ ತೆಗೆದುಕೊಳ್ಳುವಂತಿಲ್ಲ.